ಭಾರತೀಯ ಜನತಾ ಪಕ್ಷದವರು Congress ಪಕ್ಷವನ್ನು ಈ ರಾಜ್ಯದಲ್ಲಿ ಅಸ್ಥಿರಗೊಳಿಸಬೇಕು ಅಂತೇಳಿ ಒಂದು ಹುನ್ನಾರವನ್ನು ಮಾಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಇವರು ಗವರ್ನರ್ ಅವರು ಇದನ್ನು ಕೊಟ್ಟು, ಅನುಮತಿಯನ್ನು ಕೊಟ್ಟು ಇವತ್ತು ಡೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ಏನಾಗಾದ್ರೆ ಅರ್ಥ? ಈಗ ಯಾವ ರೀತಿ ಕೇಜ್ರಿವಾಲ್ ಅವರನ್ನು ಯಾರೋ ಒಂದು ಬಾಯಿ ಬಿಡಿಸಿ ಅವರ ಹೆಸರನ್ನ ಹೇಳಿಸುವಂಥದ್ದು, ನಂತರ ಅವರನ್ನು ಜೈಲಿಗೆ ಕಳಿಸುವಂಥದ್ದು. ಇದೇ ರೀತಿ ಜಾರ್ಖಂಡಲ್ಲಿ ತಾವು ಮುಖ್ಯಮಂತ್ರಿಗಳನ್ನ ಇಳಿಸಿದ್ರಿ, ಈ ರೀತಿ ಅವರನ್ನು ಜೈಲಿಗೆ ಕಳಿಸಿದ್ರಿ. ಈಗ ನಿಮ್ಮ ಟಾರ್ಗೆಟ್ ಯಾರು? ನೀವು ಯಾರನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮುಂಚೆ ನೀವು DK Shivakumar ಅವ್ರನ್ನ ಟಾರ್ಗೆಟ್ ಮಾಡಿದ್ರಿ. ಏನಾಯಿತು ಕೋರ್ಟಲ್ಲಿ DK Shivakumar ಅವರ ವಿರುದ್ಧ? ಪಾಪ 21 ದಿವಸಗಳ ಕಾಲ ಅವರು ಜೈಲಲ್ಲಿ ಇರಬೇಕಾಯ್ತು. ಆ ಕೇಸ್ ಏನಾಯ್ತು ಇವತ್ತು? ನಿಮ್ಮದೇ ಅವಧಿಯಲ್ಲಿ ಆ ಕೇಸಿನ ಫಲಿತಾಂಶ ಏನಾಯಿತು? ನೀವು ಇವತ್ತು ಮುಖ್ಯಮಂತ್ರಿಗಳೇ ಮಾಡ್ತಾ ಇದ್ದೀರಲ್ಲ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನಿಮ್ಮ ಸರ್ಕಾರದಲ್ಲಿ ಹಗರಣಗಳಾದಾಗ ನೀವು ಎಷ್ಟಕ್ಕೆ ತನಿಖೆಯನ್ನು ಕೊಟ್ಟಿದ್ರಿ? ಅವಾಗ ನಿಮ್ಮದೇ ಗವರ್ನರ್ ಇರಲಿಲ್ವಾ? ನೀವ್ಯಾಕೆ ತನಿಖೆಯನ್ನು ಗವರ್ನರ್ ಕೊಡಲಿಲ್ಲ? ಯಡಿಯೂರಪ್ಪರವರಿದ್ದ ಅಷ್ಟು ಹಗರಣಗಳು ಬಂದಾಗ ಯಾಕೆ ನೀವು ತನಿಖೆಗೆ ಕೊಡಲಿಲ್ಲ? ಈಗ ಮೊನ್ನೆ ಸರ್ಕಾರದಲ್ಲಿದ್ದಾಗ ಹಲವು ಹಗರಣಗಳು ಬಂದ ಅದಾಗ ನೀವು ತನಿಖೆ ಕೊಡಲಿಲ್ಲ? ಈಗ ಖಾಲಿ ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ, ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ. ಅದನ್ನೆಲ್ಲದನ್ನು ನೀವು ಬದಿಗಿಟ್ಟು ಇವತ್ತು ನೀವು ಒಂದು ತನಿಖೆಗೆ ಅನುಮತಿ ಕೊಡ್ತೀರಾ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತ ಬೇಕಲ್ಲ. ಅಸೆಂಬ್ಲಿಯಲ್ಲಿ ಡಿಸ್ಕಷನ್ ಆಗಿದೆ ಅಲ್ಲ, ವಿಧಾನ ಪರಿಷತ್ತಲ್ಲಿ ಡಿಸ್ಕಷನ್ ಆಗಿದೆ ಅಲ್ಲ, ಅದನ್ನು ಅವ್ರು ಇದನ್ನು ತಗೊಳ್ಳಿ ಅಲ್ಲ ಅಂತ ಹೇಳಿದ್ರೆ ಏನು? ಈಗ ಅವ್ರ ಬಗ್ಗೆ ಯಾರ ಹತ್ರನಾದ್ರು ಒಂದು ಹೇಳಿಕೆಯನ್ನು ಹೇಳಿಸ್ಕೊಳ್ಬೇಕು, Congress ಪಕ್ಷವನ್ನು ಅಸ್ಥಿರಗೊಳಿಸಬೇಕು, ಇಲ್ಲ ನಮ್ಮ ಪಕ್ಷಕ್ಕೆ ಸೇರಿ ಇಲ್ಲದಿದ್ರೆ ನಿಮ್ಮ ಗೌರ್ಮೆಂಟನ್ನು ಕಳಿತೀವಿ ಅಂತ ಹೇಳೋ ಸ್ಥಿತಿಗೆ ಇವತ್ತು BJP ಯವರು ಬರ್ತಾ ಇದ್ದಾರೆ. ಇವತ್ತು ಪಾದಯಾತ್ರೆ ಮಾಡಲಿಕ್ಕೆ ಹೊರಟಿದ್ದಾರೆ. ಯಾವ ವಿಷಯದಲ್ಲಿ ಪಾದಯಾತ್ರೆ ಮಾಡಬೇಕಪ್ಪ ಇವರು? ಯಾವ ವಿಷಯದಲ್ಲಿ ಮಾಡಬೇಕಾಗಿತ್ತು? ಇಷ್ಟೊಂದು ಜ್ವಾಲಂತ ಸಮಸ್ಯೆಗಳಿದಿರ್ಬೇಕಾದ್ರೆ ಇದನ್ನ ಬೆಲೆ ಏರಿಕೆ ಬಗ್ಗೆ ಇವರು ಪಾದಯಾತ್ರೆ ಮಾಡಬೇಕಾಗಿತ್ತು. ಇವರು ಪಾದಯಾತ್ರೆ ಯಾರಿಗೆ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ನಮ್ಮಿಂದ GST ನಮ್ಮ ದೇಶದಿಂದ, ನಮ್ಮ ರಾಜ್ಯದಿಂದ ತಗೊಂಡು ಹೋಗ್ತಾ ಇರೋ ಹಣಕ್ಕೆ ನಮಗೆ ನ್ಯಾಯ ಕೊಡ್ತಾ ಇಲ್ಲ ಅನ್ನೋದು ಪಾದಯಾತ್ರೆ ಮಾಡಬೇಕಾಗಿತ್ತು. ಇವರು ಮೈಸೂರಿಗೆಲ್ಲ ಪಾದಯಾತ್ರೆ ಮಾಡಬೇಕಾಗಿತ್ತು, ಇವರು ಪಾದಯಾತ್ರೆ ಮಾಡಬೇಕಾಗಿತ್ತು ದೆಹಲಿ ಮಾತ್ರ ಮಾಡಬೇಕಾಗಿತ್ತು. ಇಷ್ಟು ಪಾರ್ಲಿಮೆಂಟ್ ಸದಸ್ಯರು ನಾವು ಕೊಟ್ಟಿದ್ದೀವಲ್ಲ, ಅದಕ್ಕೆ ಇವರು ಪಾದಯಾತ್ರೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಇವರು ಪಾದಯಾತ್ರೆ ಅಂತ ಹೇಳಿ, ಬಹುಶಃ ಅವರು ಹೊಸದಾಗಿ ಮದುವೆ ಆದಾಗೆ JDS ಅವರು ಮತ್ತು BJPಯವರು ಒಂದು ಮದುವೆ ಆಗಿದ್ದಾರೆ ಆಗಿರ್ಬೋದು. ನಿನ್ನೆ ನೋಡಿರ್ಬೋದು ಯಾವ ರೀತಿಯ ಅವರ ಹೊಸ ಗಂಡು ಕುಮಾರಸ್ವಾಮಿ ಅವರು ಯಾವ ರೀತಿಯ ಹೇಳಿಕೆಗಳನ್ನು ಅವ್ರ ಪಕ್ಷದ ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ಬಹುಶಃ ಅವರು ಬಹಳ ದಿವಸಗಳ ಕಾಲ ಈ ಒಂದು ಅವ್ರದ್ದೇನು ಒಟ್ಟಿಗೆ ಮದುವೆ ಸಂಸಾರ ಮಾಡಲಿಕ್ಕೆ ಹೋಗಿದ್ರು, ಆ ಸಂಸಾರ ಬಹಳಷ್ಟು ದಿವಸ ನಡೆಯೋದಿಲ್ಲ. ಇದರ ಬಗ್ಗೆ ನಾವೇನು ಹೇಳಲಿಕ್ಕೆ ಹೋಗೋದಿಲ್ಲ, ನಮಗೆ ನಡೆದ್ರು ಒಂದೇ, ನಡೀದೇ ಹೋದ್ರು ಒಂದೇ. ಆದರೆ ಎಂತೆಂಥ ಮನಸ್ಥಿತಿಯವರು ಇದೇ ಕುಮಾರಸ್ವಾಮಿ ಅವ್ರನ್ನ ಯಾವ ರೀತಿ ಅವರು ಬೈದಿದ್ರು, ಯಾವ ರೀತಿ ಅವರು ಅಧಿಕಾರದಿಂದ ಇಳಿಸಿದ್ರು, ಅದನ್ನೆಲ್ಲ ಮರೆತು ಆ ಕಡೆ ಹೋಗಿದ್ರು. ಈಗ ಸೇರಿ ಇನ್ನೂ 2-3 ತಿಂಗಳಾಗಿಲ್ಲ, ಆವಾಗಲೇ ಅವ್ರ ಬಗ್ಗೆ ಮಾತಾಡೋದನ್ನ ಯಾವ ರೀತಿ ಇದೆ, ಅವ್ರನ್ನ ಯಾವ ರೀತಿ ಸಹಿಸ್ಕೊಳ್ತಾರೆ ಅನ್ನೋದನ್ನ ನೀವು ನೋಡಬೇಕು. ಬಹುಶಃ ನಿನ್ನೆ ವೀಡಿಂಗ್ ಕ್ಲಿಪ್ಪನ್ನು ನೋಡಬೇಕಾದ್ರೆ ನಾನು ತಿಳ್ಕೊಂಡಿದ್ದೆ, ಇವತ್ತೇನೋ ನಾಳೆ ನಾವು ರಾಜೀನಾಮೆ ಕೊಡ್ಬೋದು. ಯಾಕೆಂದರೆ ಅವರ ಮಾತುಗಳು ಆ ರೀತಿ ಇತ್ತು. ನಾವು ಯಾಕೆ ಇವ್ರಿಗೆ ಬೆಂಬಲವನ್ನು ಕೊಡಬೇಕು, ಇವ್ರ ಜೊತೆ ನಾವು ಯಾಕೆ ಇರಬೇಕು, ನಮ್ಮ ಇಡೀ ಸಂಸಾರಕ್ಕೆ ವಿಷ ಹಾಕಿದ್ದಾರೆ. ಯಾಕೆಂದರೆ ಅವರ ಮನದಾಳದ ಮಾತುಗಳನ್ನು ಹೇಳಿದವರು, ಯಾವುದೇ ಯೋಚನೆ ಮಾಡಿ ಹೇಳಿರ್ಲಿಕ್ಕಿಲ್ಲ. ಬಂದ ಮನದಾಳದ ಮಾತುಗಳನ್ನು ಅವರು ಸತ್ಯವನ್ನು ನುಡಿದಿದ್ದಾರೆ. ಆ ಸತ್ಯವನ್ನು ನುಡಿದಂಥ ವ್ಯಕ್ತಿ ನಾನು ಅನಿಸಿತ್ತು ಎಲ್ಲೋದ್ರೂ ನಾಳೆ ರಾಜೀನಾಮೆಯನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ, ಬಟ್ ನಮಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇರೋದು. ಈ ರೀತಿ ಮನೋಭಾವನೆಯನ್ನು ಹೊಂದಿದ್ದಾರೆ.